ಶ್ರದ್ಧಾ ಭಕ್ತಿಯಿಂದ ಜರುಗಿದ ಶ್ರೀಲಕ್ಷ್ಮೀ ಅನಂತಶಯನ ಸ್ವಾಮಿ ಚತುರ್ಥಿ ಆರಾಧನೋತ್ಸವ. ವಿಜಯನಗರ ಜಿಲ್ಲೆ ಕೂಡಲ್ಗಿ ತಾಲೂಕಿನ ಕೈವಲ್ಯಾಪುರ ಗ್ರಾಮದಲ್ಲಿ ಶ್ರೀಲಕ್ಷ್ಮೀ ಅನಂತಶಯನ ಚತುರ್ಥಿ ಆರಾಧನೋತ್ಸವವನ್ನು ಅತ್ಯಂತ ಶ್ರದ್ಧಾಭಕ್ತಿ ಹಾಗೂ ಬಹಳ ಅದ್ಧೂರಿಯಾಗಿ ನೆರವೇರಿಸಲಾಯಿತು. ಇತಿಹಾಸ ಪ್ರಸಿದ್ಧ ವಿಜಯನಗರ ಸಾಮ್ರಾಜ್ಯದ ಪ್ರಖ್ಯಾತ ಅರಸ ಸಾಳವ ವಂಶದ ದೊರೆ ಶ್ರೀಕೃಷ್ಣದೇವರಾಯ ತನ್ನ ಆರಾಧ್ಯ ದೈವ ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ದೇವರು ರಾಜಭಂಗಿಯಲ್ಲಿ ವಿರಾಜಮಾನರಾಗಿರುವ ಸುಕ್ಷೇತ್ರ ಕೈವಲ್ಯಾಪುರ ಗ್ರಾಮವಾಗಿದೆ. ತಲೆತಲಾಂತರದಿಂದಲೂ ಪ್ರತಿ ವರ್ಷ ಜರುಗುವಂತೆ ಈ ಬಾರಿಯೂ ಶ್ರೀಲಕ್ಷ್ಮೀ ಅನಂತಶಯನ ಚತುರ್ಥಿ ಉತ್ಸವ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಶ್ರೀ ಅನ್ನಪೂರ್ಣೇಶ್ವರಿ ದೇವಿ ಪೂಜೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ, ಸೇವಾ ಭಕ್ತರಿಗೆ ಪವಿತ್ರ ರಥದಾರ ವಿತರಣೆ ಕಾರ್ಯಕ್ರಮಗಳು ಜರುಗಿದವು. ತದನಂತರ ವೇದಿಕೆಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಅರವೀಡು ಮನೆತನದ ರಾಜವಂಶಸ್ಥರು ಆನೆಗುಂದಿ ಸಂಸ್ಥಾನದ ಹತ್ತೊಂಬತ್ತನೇ ಶ್ರೀಕೃಷ್ಣ ದೇವರಾಯನನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ನಂತರ ಧಾರ್ಮಿಕ ಸೇವಾ ಕಾರ್ಯಕರ್ತರಿಂದ ನೆರೆದ ಸಮಸ್ತ ಭಕ್ತರಿಗೆ ಮಹಾಪ್ರಸಾದ ಸೇವೆ ಹಾಗೂ ಮಹಾಮಂಗಳಾರತಿ ಮತ್ತು ಭಜನೆ ಆರಾಧನೆ ಶ್ರದ್ಧಾ ಭಕ್ತಿಯಿಂದ ಜರುಗಿಸಲಾಯಿತು. ಶ್ರೀ ಅನಂತ ಪದ್ಮನಾಭ ದೇವರ ವಿದೇಶಗಳಲ್ಲಿನ ಅನೇಕ ಭಕ್ತರು ನೆರೆ ರಾಜ್ಯಗಳಾದ ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳದಿಂದ ಆಗಮಿಸಿದ್ದ ಭಕ್ತರು, ಅನ್ಯ ಜಿಲ್ಲೆಗಳ ಭಕ್ತರು, ಜಿಲ್ಲೆಯ ತಾಲೂಕಿನೆಲ್ಲೆಡೆಗಳಿಂದ ಧಾವಿಸಿದ್ದ ಭಕ್ತರು, ಇನ್ನು ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತರು, ಗ್ರಾಮದ ಸಮಸ್ತರು ಸೇರಿ ಶ್ರೀ ಅನಂತ ಪದ್ಮನಾಭ ದೇವಾಲಯದ ಸೇವಾ ಮಂಡಳಿ ನೇತೃತ್ವದಲ್ಲಿ ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ದೇವರ ಚತುರ್ಥಿ ಉತ್ಸವವನ್ನು ಅತ್ಯಂತ ಶ್ರದ್ಧಾ ಭಕ್ತಿ ಹಾಗೂ ಅದ್ಧೂರಿಯಿಂದ ಆಚರಿಸಿದ್ರು. ಪವಾಡಗಳ ತಾಣ ಶ್ರೀಲಕ್ಷ್ಮೀ ಅನಂತ ಪದ್ಮನಾಭ ಕ್ಷೇತ್ರ. ಕೈವಲ್ಯಾಪುರ ಶ್ರೀ ಅನಂತ ಪದ್ಮನಾಭ ದೇವಾಲಯ ದೇಶದಲ್ಲಿರುವ ಬೆರಳೆಣಿಕೆಯಷ್ಟಿರುವ ಬಹು ಅಪರೂಪದ ದೇವಾಲಯಗಳಲ್ಲೊಂದಾಗಿದೆ. ಕೈವಲ್ಯಾಪುರ ಕುಗ್ರಾಮವಾಗಿದೆಯಾದರೂ ಸರ್ವ ಜನಾಂಗದ ಶಾಂತಿಯ ತೋಟವಾಗಿದೆ. ವಿದೇಶಗಳಲ್ಲಿ, ದೇಶದ ಮೂಲೆ ಮೂಲೆಗಳಲ್ಲಿ, ನಾಡಿನಾದ್ಯಂತ ಅಸಂಖ್ಯಾತ ಭಕ್ತರನ್ನ ತನ್ನತ್ತ ಸೆಳೆಯುವ ಸುಕ್ಷೇತ್ರವಾಗಿದೆ. ಬ್ರಾಹ್ಮಣಾದಿಯಾಗಿ ಎಲ್ಲಾ ಜನಾಂಗದ ಹಾಗೂ ಮುಸಲ್ಮಾನರಾದಿಯಾಗಿ ಸರ್ವ ಧರ್ಮೀಯರಿಗೆ ಅಚ್ಚುಮೆಚ್ಚಿನ ಆರಾಧ್ಯ ದೈವ ತಾಣವಾಗಿದೆ ಕೈವಲ್ಯಾಪುರ ಗ್ರಾಮ. ಎಲ್ಲ ಆಸ್ತಿಕರ ಪಾಲಿನ ಬಹು ಶ್ರದ್ಧಾ ಧಾರ್ಮಿಕ ಕೇಂದ್ರ ಕೈವಲ್ಯಾಪುರ ಶ್ರೀ ಅನಂತ ಪದ್ಮನಾಭ ಕೇಂದ್ರವು ಭವಿಷ್ಯದ ಬಹುದೊಡ್ಡ ಸುಕ್ಷೇತ್ರವಾಗಿದೆ. ಪಟ್ಟಣದಿಂದ ಹೊಸಪೇಟೆ ಕಡೆ ತೆರಳುವಾಗ ಕೂಡ್ಲಿಗಿಯಿಂದ ಮೂರು ಕಿಲೋಮೀಟರ್ ಅಂತರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ ಫಿಫ್ಟಿ ಮಾರ್ಗದ ಬಲಭಾಗದಲ್ಲಿ ರಸ್ತೆಗೆ ಇದು ಹೊಂದಿಕೊಂಡಿದೆ. ಅರ್ಚಕರಾದ
ಯಾವ ಪೀಠದಲ್ಲಿ ಇದ್ದಾರೆ ಅವರು ಬಂದು ಒಪ್ಪಿಸಬೇಕಾದ ವಿನಂತಿ.
ಯಾರು ಬೇಕು? ಎರಡು, ಹಾ, ಎರಡು.
ಸ್ವಾಮಿಗೆ ಹೂವಿನ ವಿಶೇಷ ಅಲಂಕಾರ ಸೇವೆಯನ್ನು ಸಲ್ಲಿಸತಕ್ಕಂಥವರು ಶ್ರೀಮತಿ ರಾಧಾ ನರಸಿಂಹ ಮತ್ತು ಕುಟುಂಬ ಕೂಲಿಗೆಯವರು ಪ್ರೇಮಾನಂದ ರೆಡ್ಡಿ ಅವರು ಸರ್ ಇಲ್ಲಿ ಬನ್ನಿ. ಹಾಗೆಯೇ ಹೂವಿನ ಅಲಂಕಾರ ಸೇವೆ ಶ್ರೀ ರಾಘಪ್ಪ ಗೌಡರು ಮತ್ತು ಕುಟುಂಬ ಗುಡ್ಡೆಗೊಪ್ಪ ತೀರ್ಥಹಳ್ಳಿಯವರು.
ಆಯ್ತಾ? ಸುಮಂಗಳ ಅಂತ ಐತಾ? ಸುಮಂಗಳ ಅಂಜನಪ್ಪ ಅಂತ ಕಾಮಾಕ್ಷಿ ವೆಂಕಟೇಶ್. ನಾವು ಖಜಾಂಚಿಗೆ ಫೋನ್ ಮಾಡಿ ಹೇಳ್ತೀವಿ. ಬೇಷ್ ತೆಗಿಯಕ್ ಒಂದಿನ ತೆಗ್ದಿಲ್ಲ ನಮಗೆ ಬೇಷಲ್ಲಿ. ಹಾ, ಇದು ಕಾಮಾಕ್ಷಿ ಇದು ಸುಮಂಗಳ, ಸುಮಂಗಳ ಅಂಜನಿ ಕುಮಾರ್, ಸುಮಂಗಳ ಅಂಜನಿ ಕುಮಾರ್ ಬರ್ಕೊಳ್ಳಿ ಹಂಗಂದ್ರೆ. ಸುಮಂಗಳ, ಶ್ರೀಮತಿ ಸುಮಂಗಳ ಫೋನ್ ನಂಬರ್ ಆಮೇಲೆ ಹೇಳ್ತೀನಿ, ಇನ್ನೊಂದು ಹೆಸರು ಬರ್ಕೊಳ್ಳಿ.
ಶ್ರೀಕಾಂತ್ ಇದು.
ಏನ್ ಆರಾಮ?
ಏ ಹೌದು.
ಆತೇನ್ ಫೋನ್ ರಿಸೀವ್ ಮಾಡಿಲ್ಲ ಬಿಡಪ್ಪ ನೀವು.
ಅಕ್ಕ, ಆರಾಮದಕ್ಕ? ಇಲ್ಲ, ಬಿಸಿ ಆಗ್ಬಿಟ್ಟು ಬರೀ ಟೈಪ್ ಮಾಡಿದಾಗ ಆಗ್ಬಿಡುತ್ತೆ. ಆರಾಮಿಲ್ಲ.
ನಾನು ಎಷ್ಟಾಯ್ತು ನೀವು ಫೋನ್ ಮಾಡಿ ಮಾಡಿದ್ರೆ ಹಂಗಾಗಿ ನಾನು ಇಲ್ಲಿ ಬಿಡಲ್ಲ.
ಹೌದು ಹೌದು, ಇಲ್ಲ ಇಲ್ಲ, ಮಾಡಿದೆ. ಇಲ್ಲ, ಕಾಲ್ ಮಾಡ್ತಾನೆ. ಹಾಂ, ನಿಮ್ಮ ಹತ್ರ ವಿಡಿಯೋ ಇತ್ತು ಆಲ್ರೆಡಿ. ಹಾಂ, ಇಲ್ಲ, ಅವನು ಕೊಟ್ಟು.
ಹೋಗ್ಬಿಡ ಮತ್ತೆ ಯಾವ ಪಾಸ್ವರ್ಡ್ ಏ ಪಾಸ್ವರ್ಡ್ ನೀವು ಹಾಕೊಂಡು ಬಿಟ್ಟು.
ಏ ಬೇಡ. ಬಂದೆ ಬಂದೆ ಬಂದೆ.
ಹಾಗೆ ಹಾಗೆ ನಾವು ತಗೊಂಗಿಲ್ಲ, ಸಿಟಿ ಹಂಗೆ ಬರ್ತಾವೆ ಇವಾಗ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮೊಸರನ್ನ ಸ್ವಲ್ಪ ನನ್ನ ಮಗಳಿಗೆ ಇಷ್ಟ.
ನಿಮ್ಗೆ ಬೇಕಾ? ಏ.
ಹಾ.
ಬಾ, ಇಲ್ಲಿ ಬಂದು ಹಾಕ್ಸಂಬ. ಇಲ್ಲ, ಯಾರಿಲ್ಲ ಬಾ, ನೀ ಬಾ ಈ ಕಡೆ ಬಾ. ಇಲ್ಲಿಂದ ಬಾ, ಈ ಕಡೆ ಬಾ. ಹಾಕ್ಸಪ್ಪ, ನೀ ಹಾಕ್ಸಿ, ಯಾರಿಲ್ಲ ಹಾಕ್ಸಿ.
ಐದು ಪುಸ್ತಕ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.